ಇವತ್ತು ಪತ್ರಿಕೆಗಳೇ ನಮಗೆ ಮುನ್ನೂರು ಪದದಲ್ಲಿ ಬರ್ಕೊಡಿ ಅಂತ ಕೇಳುವಾಗ ನಾನು ಮುನ್ನೂರು ಪದದಲ್ಲಿ ಬಹುಶಃ ನನ್ನ ಟೇಕಾಫ್ ಕೂಡ ಆಗಲ್ಲ. ಅಂಥದ್ದೊಂದು ಸ್ಥಿತಿಯಲ್ಲಿ ಇವತ್ತು ಪುಸ್ತಕದ ಬಗ್ಗೆ ಮಾತನಾಡುವ ಒಂದು ಪ್ರಯತ್ನ ನಾನು ಮಾಡ್ತೀನಿ. ಅದು ನಾವು ಒಂಥರ ಸಂಕೀರ್ಣ ಪೀಳಿಗೆ ಅಂತ ಕರಿಬೋದು. ನಾವು ಅದು ಆ ಉಜ್ವಲ ಯುಗವನ್ನು ನೋಡಿದ್ದೀವಿ, ಈ ಯುಗವನ್ನು ನೋಡ್ತಾ ಇದ್ದೀವಿ ನಾವು. ಇಲ್ಲಿ ಸ್ವಲ್ಪ ಮಾಟ ಮಂತ್ರದ ಪುಸ್ತಕ ಜಾಸ್ತಿ ಇರೋದ್ರಿಂದ ದಾರಿನೂ ಹೀಗೆ ಕಷ್ಟ ಮಾಡಿದ್ದಾರೆ. ಇವತ್ತಿನ ಪುಸ್ತಕ ಬಿಡುಗಡೆ ಕಾರ್ಯಕ್ರಮ ನನ್ನ ಮಟ್ಟಿಗೆ ಬಹಳ ವಿಶಿಷ್ಟವಾದದ್ದು. ವೇದಿಕೆ ಮೇಲೆ ನನ್ನ ಮೂರು ಜನ ಬಹಳ ಆತ್ಮೀಯ ಮಿತ್ರರಿದ್ದಾರೆ, Jogi ಯವರು, ಗುರುರಾಜ್ ಕೋಡ್ಕಿಣಿಯವರು ಮತ್ತು ಸಂಧ್ಯಾರಾಣಿಯವರು. ಹಾಗೆ ನಾನು ಬಹಳ ಗೌರವಿಸುವ ಮೂರು ಜನ ಹಿರಿಯರಿದ್ದಾರೆ, ವಸಂತಿ ಉಡುಪ ಅವರು, ಸಂಧ್ಯಾ ಪೈ ಅವರು ಮತ್ತು Chandrakanta Pokale ಅವರು. ಇವ್ರ ಜೊತೆಗೆ ನಾನು ವೇದಿಕೆ ಹಂಚ್ಕೊಳ್ತಾ ಇದ್ದೀನಿ ಅನ್ನೋದು ನಿಜಕ್ಕೂ ಬಹಳ ಸಂತೋಷ ಕೊಡುವಂತಹ ಸಂದರ್ಭ. Jogi ಯವರು ತಮ್ಮ ಭಾಷಣದ ಕೊನೆಯಲ್ಲಿ ಏನು ಪ್ರಸ್ತಾಪ ಮಾಡಿದ್ರು ಅದನ್ನು ಮುಂದುವರಿಸಿ ನನ್ನ ಮಾತುಗಳನ್ನು ಹೇಳೋದಾದರೆ, ಬಹುಶಃ ನಾವೆಲ್ಲ ಎಲ್ಲ ಶೇಷಗಿರಿಯರು ಬರಿತಾ ಇದ್ದಿದ್ದು, ಹಾಮಾನಾಯಕರು ಬರಿತಾ ಇದ್ದಿದ್ದು ಅಂಕಣಗಳ ಮೂಲಕ ಸಾಹಿತ್ಯ ಅಭಿರುಚಿಯನ್ನು ಬೆಳೆಸ್ಕೊಂಡಂಥವ್ರು. ಎಲ್ಲೋ ಎಸ್ ಎಲ್ ಭೈರಪ್ಪನವರು ಎತ್ತಿದ ಒಂದು ಪ್ರಶ್ನೆಗೆ ನವ್ಯ ವಿಮರ್ಶೆಯ ಬಗ್ಗೆ ಗಿರೀಶ್ ಗಿರಡ್ಡಿ ಗೋವಿಂದರಾಜ್ ಅವರು ಒಂದು ಬಹಳ ಗಂಭೀರವಾದ ಉತ್ತರ ಬರೆದಿದ್ದರು. ನಾವೆಲ್ಲ ಬಹಳ ಪಿ ಯು ಸಿ ವಿದ್ಯಾರ್ಥಿಗಳು, ಈ ವಾಗ್ವಾದದ ಸಿದ್ಧಾಂತಗಳು ನಮಗೆ ಅರ್ಥ ಆಗ್ತಿರ್ಲಿಲ್ಲ. ಆದರೆ ಏನೋ ಒಂದು ಬಹಳ ಕುತೂಹಲಕಾರಿಯಾದ್ದು ಸಾಹಿತ್ಯ ಕ್ಷೇತ್ರದಲ್ಲಿ ನೋಡಿತಾ ಇದ್ವಿ. ಅಂದರೆ ಪ್ರಜಾವಾಣಿ ಮುಖಪುಟದಲ್ಲಿ ಎಂಬತ್ತೈದನೇ ಇಸ್ವಿಲಿರಬೇಕು, ಎಲ್ ಎಸ್ ಶೇಷಗಿರಿರಾಯರು ನವ್ಯ ಸಾಹಿತ್ಯ ಕನ್ನಡಕ್ಕೆ ಮಾಡಿದ ಹಾನಿಯ ಬಗ್ಗೆ ಒಂದು ಅಗ್ರ ಲೇಖನ ಬರೆದಿದ್ದಕ್ಕೆ you are ಅನಂತಮೂರ್ತಿಯವರು ಪ್ರತಿಕ್ರಿಯೆಗೆ ಬರೆದಿದ್ರು. ಅದು ಎರಡೂ ಕೂಡ ನಾನು ಓದಿ ಎಷ್ಟೋ ವರ್ಷ ಆಗಿದೆ, ಆದರೆ ಅದರ ಅನೇಕ ಸಾಲುಗಳು ಇವತ್ತು ನಮ್ಮ ಮನಸ್ಸಲ್ಲಿ ಉಳ್ಕೊಂಡಿದೆ. ಆದರೆ ಇವತ್ತು ಆ ಥರದ ಒಂದು ವಾಗ್ವಾದ ಸಾಧ್ಯವಾಗದ ಸ್ಥಿತಿಯಲ್ಲಿ ನಾವು ಇದ್ದೇವೆ ಅನ್ನೋ ಒಂದು ಭಯ ನಮ್ಮನ್ನು ಕಾಡ್ತಾ ಇದೆ. ಹಾಗಾಗಿ ನಾವೀಗ ಪುಸ್ತಕದ ಬಗ್ಗೆ ಮಾತನಾಡಬೇಕು ಅಂದರೆ ಎಲ್ಲಿಂದ ಮಾತಾಡಬೇಕು, ಏನು ಮಾತಾಡಬೇಕು? ಇವತ್ತು ಪತ್ರಿಕೆಗಳೇ ನಮಗೆ ಮುನ್ನೂರು ಪದದಲ್ಲಿ ಬರ್ಕೊಡಿ ಅಂತ ಕೇಳುವಾಗ ನಾನು ಮುನ್ನೂರು ಪದದಲ್ಲಿ ಬಹುಶಃ ನನ್ನ ಟೇಕಾಫ್ ಕೂಡ ಆಗಲ್ಲ. ಅಂಥದ್ದೊಂದು ಸ್ಥಿತಿಯಲ್ಲಿ ಇವತ್ತು ಪುಸ್ತಕದ ಬಗ್ಗೆ ಮಾತನಾಡುವ ಒಂದು ಪ್ರಯತ್ನ ನಾನು ಮಾಡ್ತೀನಿ. ಅದು ನಾವು ಒಂಥರ ಸಂಕೀರ್ಣ ಪೀಳಿಗೆ ಅಂತ ಕರಿಬೋದು. ನಾವು ಅದು ಆ ಉಜ್ವಲ ಯುಗವನ್ನು ನೋಡಿದ್ದೀವಿ, ಈ ಯುಗವನ್ನು ನೋಡ್ತಾ ಇದ್ದೀವಿ ನಾವು. ಬಹುಶಃ ಮುಂದಿನ ಯುಗ ಹೇಗಾಗ್ಬೋದು ಅನ್ನುವ ಸಾಧ್ಯತೆಗಳನ್ನು ಕೂಡ ನಾವು ಗಮನಿಸ್ತಾ ಇದ್ದೇವೆ. ಈ ಯಾವ ಪುಸ್ತಕದ ಬಗ್ಗೆ ಮಾತನಾಡೋದು ಬೇಕು ಅನ್ನೋದು ಪ್ರಕಾಶಕರ ಆಯ್ಕೆ ಯಾವಾಗ್ಲೂ. ಇದೊಂಥರ ಅರೇಂಜ್ ಮ್ಯಾರೇಜ್ ಅಂತ ಹೇಳ್ತಾರಲ್ಲ, ಆ ಥರ ನಮಗೆ ಬಹುಶಃ ನನಗೆ ಆಯ್ಕೆ ಕೊಟ್ಟಿದ್ರೆ ನಾನು ಉಳಿದ ಮೂರು ಪುಸ್ತಕ ಆಯ್ಕೆ ಮಾಡ್ಕೊಳ್ತಾ ಇದ್ದೆ.
ಆದರೆ ಈ ಮೂರು ಪುಸ್ತಕದ ಬಗ್ಗೆ ಮಾತಾಡೋ ಸಂತೋಷ ಇದೆ. ನಾನು ಸಾಮಾನ್ಯಕ್ಕೆ ಯಾವ ಪುಸ್ತಕ ಮಾತಾಡಿ ಅನ್ನುವಾಗ ನಾನು ಆಯ್ಕೆ ಮಾಡ್ಕೊಳ್ಳಲ್ಲ, ಯಾಕೆಂದರೆ ಮಾತನಾಡಬೇಕಾದ ಪುಸ್ತಕಗಳ ಬಗ್ಗೆ ನಾವು ಒಂಚೂರು ಗಂಭೀರವಾಗಿ ಓದ್ಕೊಳ್ತೀವಿ. ಅಟ್ಲೀಸ್ಟ್ ನಮ್ಮ ಓದಿಗೆ ಅದು ಬೇರೆಯವ್ರಿಗೆ ಏನು ಅನುಕೂಲ ಆಗುತ್ತೆ ಬಿಡುತ್ತೆ, ನಮ್ಮ ಓದಿಗಂತೂ ಅನುಕೂಲ ಆಗುತ್ತೆ ಅನ್ನೋದು ನನ್ನ ನಿಲುವು. ನಾನು ಎರಡು ಮಾತನ್ನು ಬಹುಶಃ Vasumathi Udupa ಅವ್ರ ಬಗ್ಗೆ ಹೇಳಿ ನಾನು ಮುಂದುವರಿಸ್ತೇನೆ. ಅವ್ರ ಪುಸ್ತಕದ ಬಗ್ಗೆ ನಾನು ಮಾತಾಡ್ತಾ ಇಲ್ಲ, ಸಂಧ್ಯಾರಾಣಿಯವರು ಮಾತಾಡ್ತಾರೆ. ನಾನು ಮಲ್ಲಿಗೆ ಸಂಪಾದಕನಾದಾಗ ನನ್ನನ್ನು ಬಹಳ ನಮ್ಮ ಪತ್ರಿಕೆಯನ್ನು ಶ್ರೀಮಂತಗೊಳಿಸಿದವರು Vasumathi Udupa ಅವರು. ಬಹಳ ಅದ್ಭುತವಾದ ಕಥೆಯನ್ನು, ಕಾದಂಬರಿಯನ್ನು ಕೊಟ್ಟರು. ಅವರು ಕವಡೆ ಪುರಾಣ ಅಂತ ಒಂದು ಕಾದಂಬರಿಯನ್ನು ಕೊಟ್ಟಿದ್ದರು, ಅದನ್ನು ನಾನು ಧಾರಾವಾಹಿಯಾಗಿ ಪ್ರಕಟ ಮಾಡಿದ್ದೆ. ಮಲ್ಲಿಗೆಯ ಜನಪ್ರಿಯತೆಯನ್ನು ಅತಿ ಹೆಚ್ಚು ಮಾಡಿದ ಕೃತಿಯಲ್ಲಿ ಕೂಡ ಒಂದು. ಅದರ ನಂತರ ಕೂಡ ನಾನು Vasumathi Udupa ಅವರನ್ನು ನಿರಂತರವಾಗಿ ಓದ್ತಾ ಬರ್ತಾ ಇದ್ದೇನೆ. ನಾನು Jogi ಅವ್ರ ಹತ್ರ ಕೂಡ ಈ ಮಾತನ್ನು ಹೇಳ್ತಾ ಇದ್ದೆ. ಅಂದರೆ ನಮ್ಮ ಸಾಹಿತ್ಯ ಲೋಕದ ಅದನ್ನು ಕೆ ವಿ ನಾರಾಯಣ್ ಒಂದು ಪದ ಬಳಸಿದ್ದಾರೆ, ವಿಸಂಗತಿ ಅಂಥೇಳಿ. ಈ ಸಾಹಿತ್ಯ ಲೋಕದ ವಿಸಂಗತಿಗಳು ಹೇಗಿರುತ್ತೆ ಅಂತಂದರೆ, ಇಷ್ಟು ನಿರಂತರವಾಗಿ ಬರೆದರೂ Vasumathi Udupa ಅವರನ್ನು ಸಮರ್ಪಕವಾಗಿ ಅಧ್ಯಯನ ಮಾಡುವ, ವಿಶ್ಲೇಷಣೆ ಮಾಡುವ ಒಂದು ಲೇಖನ ನಮ್ಮಲ್ಲಿ ಲಭ್ಯ ಇಲ್ಲ. ಇದು ಈ ಥರದ ವಿಸಂಗತಿಗಳು ಅನೇಕ ಬರಹಗಾರರಿಗೆ ಸಾಧ್ಯ ಆಗಿದೆ. ಅದು ಆ ಥರದ್ದು ಎಲ್ಲ ಒಂದು ಕಡೆ ದಾಟಬೇಕೇನೋ ಅಂಥೇಳಿ. ಆಮೇಲೆ ಬಹುಶಃ Facebook ಸ್ಟಾರ್ Gururaja Kodakani ಅವ್ರ ಪುಸ್ತಕ ಕೂಡ ಇವತ್ತು ಬಿಡುಗಡೆ ಆಗ್ತಾ ಇದೆ. ಅವರಿಗೂ ಕೂಡ ನಾನು ಅಭಿನಂದನೆಗಳನ್ನು ಹೇಳಿ ನಾನು ಮಾತನಾಡುವ ಮೂರು ಪುಸ್ತಕಗಳಿಗೆ ಬರ್ತೇನೆ. ನಾವೆಲ್ಲ ನಮ್ಮ ಓದನ್ನು ತುಷಾರ ಮತ್ತು ತರಂಗದಿಂದಲೇ ಆರಂಭಿಸಿದವರು ಮತ್ತು ನಮ್ಮ ಆರಂಭಿಕ ಬರಹಗಳು ಪ್ರಕಟ ಆಗಿದ್ದು ಅಲ್ಲಿಂದಲೇ. ನಾವು ಬಹಳ ಕುತೂಹಲದಿಂದ ನೋಡ್ತಾ ಇದ್ದ ಹೆಸರು ಸಂಧ್ಯಾ ಪೈ ಮೇಡಮ್ದು. ಹೀಗಾಗಿ ನಂಗೆ ಅವ್ರ ಪುಸ್ತಕದ ಬಗ್ಗೆ ಮಾತನಾಡುವ ಅವಕಾಶ ಸಿಕ್ಕಿರೋದು ನನಗೆ ಒಂದು ರೀತಿಯಲ್ಲಿ ಸಂತೋಷವನ್ನು ಕೊಟ್ಟಿದೆ ಅಂತಲೇ ಹೇಳಬೇಕು. ಈ ಮಾಟ ಮಂತ್ರದ ಜಗತ್ತಿಗೆ ನಾನು ಮಂಗಳ ಸಂಪಾದಕನಾದಾಗ ಇದನ್ನು ನೋಡಿದ್ದೀನಿ. ಕೇರಳದಲ್ಲೊಂದು ವಿಶಿಷ್ಟವಾದ ಹಿನ್ನೆಲೆ ಇದೆ ಮತ್ತು ವಿಶಿಷ್ಟವಾದ ಪರಂಪರೆ ಕೂಡ ಇದೆ. ಬಹುಶಃ ನಾನು ಅದನ್ನು ಹೇಳುವಾಗಲೇ ಇತ್ತೀಚೆಗೆ ನಮ್ಮನ್ನು ಅಗಲಿದ ನನ್ನ ಹಿರಿಯ ಮಿತ್ರ ಕೆ ಕೆ ಗಂಗಾಧರನ್ ಅವ್ರನ್ನ ನೆನಪು ಮಾಡ್ಕೋಬೇಕು. ಮಲಯಾಳಂನ ಮಾನ್ ಮಾಂತ್ರಿಕ ಜಗತ್ತಿನ ಅತ್ಯಂತ ಸೂಕ್ಷ್ಮಗಳನ್ನು ಕನ್ನಡಕ್ಕೆ ತಂದವರಲ್ಲಿ ಗಂಗಾಧರನ್ ಅಗ್ರಗಣ್ಯರು. ಬಹಳ ಅದ್ಭುತವಾಗಿ ಅದನ್ನು ತಗೊಂಡು ಬಂದರು. ಈ ಎರಡು ಪುಸ್ತಕಗಳು ಆ ಮಾಂತ್ರಿಕ ಜಗತ್ತಿನ ವಿಶಾಲತೆಯನ್ನು ಹೇಳ್ತಕ್ಕಂಥ ಪುಸ್ತಕಗಳಲ್ಲ. ಆದರೆ ಇದು ಒಂದು ರೀತಿಯ ಜಾನಪದಿಕ ಹಿನ್ನೆಲೆಯನ್ನು ಇಟ್ಟುಕೊಂಡು ಮಾಂತ್ರಿಕ ಜಗತ್ತನ್ನು ನಮಗೆ ಪರಿಚಯ ಮಾಡ್ತಕ್ಕಂಥ ಪ್ರಯತ್ನಗಳು. ನಂಗೆ ಇದರಲ್ಲಿ ಅನೇಕ ಕಥೆಗಳಲ್ಲಿ ನಾವು ಇದನ್ನು ನಾವು ಬಹುಶಃ ನಾವು ಲಿಟ್ರರಿ ಮೈಂಡಿಂದ ಓದಿರೋದ್ರಿಂದ ಹಂಗಾಗುತ್ತೇನೋ ಅಂತ ಅನಿಸುತ್ತೆ. ನಮ್ಮ ಬದುಕಿಗೆ ಬೇಕಾದ ರೂಪಕಗಳು ಅನೇಕ ಕಡೆ ನಮಗೆ ಸಿಗ್ತಾ ಹೋಗುತ್ತೆ ಅಂತ ನನಗೆ ಇದು ಬಹಳ ಅನ್ನಿಸ್ತು. ಕನ್ನಡದಲ್ಲಿ ಎರಡು ಮಾದರಿ ಇದೆ ನನಗೆ. ನಾವೆಲ್ಲ ಬಹುಶಃ ಅದು ತರಂಗದಲ್ಲೇ ಪ್ರಕಟ ಆಗಿದ್ದು. ರಸಿಕ ಪುತ್ತಿಗೆಯವರ ಮಾಟದ ಕತೆಗಳು, ಮಾಂತ್ರಿಕ ಕತೆಗಳು, ಅವರೊಂದು ಸಣ್ಣ ಪುಸ್ತಕ ಕೂಡ ಬಂದರು, ಅದು ತರಂಗದಲ್ಲೇ ಮೊದಲು ಪ್ರಕಟ ಆಗಿದ್ದದು.
ಅದು ಒಂದು ಮಾದರಿ. ಆಮೇಲೆ ನಮಗೆ ಇಂದಿರಾ ತನಿಯವರ ಕಾದಂಬರಿಗಳು ಕೆಲವು ಬಂದವು. ಇಂದಿರಾ ತನಿಯವರ ಮಾಟದ ಕಾದಂಬರಿಗಳನ್ನು ಅಂಕಿತಾ ಪ್ರಕಾಶನದವರೇ ಆಮೇಲೆ ಪಬ್ಲಿಷ್ ಮಾಡಿದ್ದಾರೆ. ಇದು ಒಂದು ಮಾದರಿ. ಇದಾದ ಮೇಲೆ ನಮ್ಮಲ್ಲಿ ಎಂಡೆಮುರಿ ವೀರೇಂದ್ರನಾಥ್ ಅವರು ಒಂದು ಮಾದರಿಯನ್ನು ತಗೊಂಡು ಬಂದರು. ಅದು ನಿಮಗೆ ಮಾಂತ್ರಿಕ ಜಗತ್ತಿನ ಜೊತೆಗೆ ಒಂದು ರೀತಿ ಅದಕ್ಕೆ ವೈಜ್ಞಾನಿಕ ಕಾರಣಗಳನ್ನು ಅನ್ವೇಷಣೆ ಮಾಡ್ತಕ್ಕಂತಹ ಪ್ರಯತ್ನ ಅದು. ಇದು ಒಂದು ಮಾದರಿ. ಈ ಮಾದರಿಗಳನ್ನು ಬಿಟ್ಟು ಇನ್ನೊಂದು ಮಾದರಿ ಇದೆ ಅನ್ನೋದ್ರ ಬಗ್ಗೆ ನಂಗೆ ಬಹಳ ಕುತೂಹಲ ಮತ್ತು ಆಸಕ್ತಿ. ಅದು ನನ್ನ ಕ್ಷೇತ್ರ ಆಗಿರೋದ್ರಿಂದ ಬಹುಶಃ ನಾವು ಸಾಕ್ರು ರಾಮಚಂದ್ರಾಯರ ಯಂತ್ರ ಮಂತ್ರ ತಂತ್ರವನ್ನು ಓದಿದ್ರೆ ನಮಗೆ ಶ್ರೀಚಕ್ರದ ಒಂದು ಜಗತ್ತಿದೆ. ಅದು ನೀವು ಮಾಟ ಅಂತ ಕರೆಯೋಕ್ಕಾಗಲ್ಲ. ನಮ್ಮ ಬದುಕಿನ ಆಯಾಮಕ್ಕೆ ವಿಸ್ತರಿಸಿಕೊಂಡ ಇನ್ನೊಂದು ಆಯಾಮ ಇದೆ, ಅದು ವಿಜ್ಞಾನ ಕೂಡ ಒಪ್ಪುವಂಥ ಆಯಾಮ ಅದು. ಈ ಆಯಾಮ ಯಾವುದು ಇರಬಹುದು ಅನ್ನುವ ಒಂದು ಬಹಳ ದೊಡ್ಡ ಕುತೂಹಲ ಅದು. ನನಗೆ ಬಹಳ ಇಷ್ಟವಾಗಿದ್ದು ಸಂಧ್ಯಾ ಪೈ ಅವರು ರೂಪಿಸಿರುವ ಎರಡೂ ಸಂಕಲನಗಳ ಕತೆ. ನನಗೆ ಎರಡು ಸಂಕಲನ ಆದರೂ ಕೂಡ ತಾತ್ವಿಕವಾಗಿ ಒಂದೇ ಚೌಕಟ್ಟಿನಲ್ಲಿ ಇದ್ರ ಬಗ್ಗೆ ಮಾತನಾಡ್ಬೋದು ಅಂತ ಅನಿಸುತ್ತೆ. ಬಹಳ ಮುಖ್ಯವಾದ ಸಂಗತಿ ಏನು ಅಂತಂದರೆ, ಈ ಆಯಾಮದ ಬಗ್ಗೆ ಇರ್ತಕ್ಕಂತಹ ಒಂದು ಕುತೂಹಲ. ಈ ಕುತೂಹಲ ನೀವು ತತ್ವದ ದೃಷ್ಟಿಯಿಂದ ಮಾತನಾಡೋದು ಬೇರೆ, ಆದರೆ ಮಕ್ಕಳಲ್ಲಿ ನಮ್ಮ ಬದುಕಿನ ಆಚೆಗೊಂದಿದೆ ಅನ್ನುವ ಮನಸ್ಥಿತಿಯನ್ನು ಬೆಳೆಸೋದಿದೆಯಲ್ಲ, ಅದು ಬಹಳ ಮುಖ್ಯವಾದ ಮತ್ತು ಅಗತ್ಯವಾದ ಸಂಗತಿ ಅಂತ ಅನಿಸುತ್ತೆ ನನಗೆ. ಈ ಎಲ್ಲ ಕತೆಗಳಲ್ಲಿ ನಾನು ನಾಲ್ಕು ಲೋಕಗಳನ್ನು ಗುರುತಿಸೋದಕ್ಕೆ ಪ್ರಯತ್ನ ಪಡ್ತೇನೆ. ಒಂದು ನಾವಿರ್ತಕ್ಕಂತಹ ಮಾನವ ಲೋಕ. ಈ ಮಾನವ ಲೋಕದ ಜೊತೆಗೆ ದೇವಲೋಕಕ್ಕೊಂದು ಸಂಪರ್ಕ ಏರ್ಪಡುತ್ತೆ. ಈ ಮಾಂತ್ರಿಕರು ಕ್ಷುದ್ರ ದೇವತೆಗಳನ್ನು ಒಲಿಸಿಕೊಂಡು ಬೇಕಾದ ಶಕ್ತಿಯನ್ನೆಲ್ಲ ಸಂಪಾದಿಸುವ ಪ್ರಯತ್ನವನ್ನು ಮಾಡ್ತಾರೆ. ಇದು ಮಂತ್ರವಾದಿಗಳು ಬೇರೆ ಬೇರೆ ಥರದಲ್ಲಿ ಮಾಡ್ತಾರೆ. ಈ ಕ್ಷುದ್ರ ದೇವತೆಗಳಿಗೆ ಕೆಲವು ಮಿತಿಗಳು ಇರುತ್ತೆ, ಕೆಲವು ಸಾಧ್ಯತೆಗಳು ಇರುತ್ತೆ. ಇದರಲ್ಲಿ ಬಹಳ ಕುತೂಹಲಕಾರಿಯ ಒಂದು ಕಥೆನಲ್ಲಿ ಒಂದು ಬರುತ್ತೆ. ನೀವು ಹಿಂಗೆ ಕ್ಷುದ್ರ ದೇವತೆಯ ಥರನೇ ಗಣಪತಿನ ಬಳಸ್ಕೊಳ್ಳೋಕೆ ಹೋದ್ರೆ, ಗಣಪತಿ ಬಗ್ಗೆ ಒಂದು ಮೂರ್ನಾಲ್ಕು ಬಹಳ ಒಳ್ಳೆಯ ಕತೆ ಇದೆ ಇದರಲ್ಲಿ. ಕೊನೆಗೆ ಗಣಪತಿ ಒಂದು ಮಾತು ಹೇಳ್ಬಿಡ್ತಾನೆ, ನಾನು ನಿಮ್ಮ ಒಳಿತಿಗೆ ನಿಮ್ಮ ಜೊತೆಗಿರ್ತೀನಿ, ನಿಮ್ಮ ಕಣ್ಣಿಗೆ ಕಾಣಿಸಲ್ಲ, ನಾನು ಕಣ್ಣಿಗೆ ಕಂಡ್ರೆ ನನ್ನ ಒಂದು ಮಿಷನ್ ಥರ ಮಾಡ್ಕೊಂಡ್ಬಿಡ್ತೀರ ನೀವು ಅಂತ ಹೇಳಿ. ಅಂದರೆ ನಮಗೆ ನಮ್ಮ ಕೈಯಲ್ಲಿ ಹಿಡಿಯಲಾಗದ್ದನ್ನು ಹಿಡಿಯುವ ಸಾಧ್ಯತೆ ಇದೆಯಲ್ಲ, ಇದು ಎಂಥ ವಿಕೃತಿಗೆಲ್ಲ ಹೋಗ್ಬೋದು ಅಂಥೇಳಿ ನಂಗೊಂದು ಚಿಕ್ಕ ನಾಲ್ಕೈದು ಸಾಲಿನಲ್ಲಿ ಬರ್ತಕ್ಕಂಥದ್ದು ಎಂಥ ಒಳ್ಳೆಯ ವೇದಾಂತ ಇದೆ ಇದರಲ್ಲಿ ಅಂತ ನನಗೆ ಅನ್ನಿಸ್ತು. ಇದರ ನಂತರದ್ದು ನಾವು ಕ್ಷುದ್ರ ದೇವತೆ ಅಂತ ಹೇಳುವಾಗ ಕೇರಳದಲ್ಲಿ ಬಹಳ ಪ್ರಚಲಿತ ಇರ್ತಕ್ಕಂಥದ್ದು ಯಕ್ಷಿಣಿ ಕಿನ್ನರಿಯರ ಲೋಕ. ಅದು ಅದು ಯಕ್ಷಿಣಿ ಕಿನ್ನರಿಯರು ಅವರು ದೇವತೆಗಳು ಅಲ್ಲ, ಕ್ಷುದ್ರ ದೇವತೆಗಳು, ದೇವತೆಗಳ ಸಾಲಿನಲ್ಲಿ ಬರ್ತಕ್ಕಂಥವರಲ್ಲ. ಅವ್ರಿಗೆ ಅವ್ರದ್ದೇ ಆದ ಕೆಲವು ಲಕ್ಷಣಗಳಿರುತ್ತೆ. ಆಮೇಲೆ ನೀವು ಮಲಯಾಳಂನಲ್ಲಿ ಯಕ್ಷಿಣಿಯರ ಕಥೆಗಳೇ ಸಿಕ್ಕಾಪಟ್ಟೆ ಇದೆ. ಇದರಲ್ಲಿ ಒಂದು ಎರಡು ಮೂರು ಯಕ್ಷಿಣಿ, ನಂಗೆ ಇದರಲ್ಲಿ ಎರಡು ಬಹಳ ಕುತೂಹಲಕಾರಿ ಸಾಧ್ಯತೆ ಇದೆ. ಒಂದು, ಒಬ್ಬ ಯಕ್ಷಿಣಿಯನ್ನು ಮಾಂತ್ರಿಕ ಹೇಗೋ ವಶಪಡಿಸ್ಕೊಂಡು ಅವಳನ್ನು ಅವಳ ಶಕ್ತಿಯನ್ನೆಲ್ಲ ಒಂದು ಕಬ್ಬಿಣದ ಸರಳನ್ನೆಲ್ಲ ಹಾಕ್ಬಿಟ್ಟು ಅವಳ ಮನೆ ಆಳಿನ ಥರ ದುಡಿಸ್ಕೊತಾ ಇರ್ತಾನೆ. ಅವನು ಎಲ್ಲ ಹೋದಾಗ ಅವಳು ಬಿಡುಗಡೆ ತಗೊಂಡು ಮತ್ತೆ ತನ್ನ ಶಕ್ತಿಯನ್ನು ಮಾಡಿ ಅವಳ ಕ್ರಮ ಕಾಡಿನಲ್ಲಿ ಮನುಷ್ಯರನ್ನ ತಿನ್ಕೊಂಡು ಇರ್ತಾಳೆ ಅವಳು. ಮತ್ತೆ ಇವನನ್ನು ವಶಪಡಿಸ್ಕೊಂಡು ಬರುವಾಗ ಅವನೊಂದು ಮಾತು ಹೇಳ್ತಾನೆ, ಆಯಿತು ನಾನು ತಪ್ಪಿಸ್ಕೊಂಡೋಗಿ ತಪ್ಪು ಮಾಡಿದ್ದೀನಿ, ಆದರೆ ಮತ್ತೆ ನನ್ನನ್ನು ಆ ಥರ ತೊತ್ತಿನ ಆಳಿನ ಥರ ಮಾಡಬೇಡ ನೀನು, ಅದು ಯಕ್ಷ ಕುಲಕ್ಕೆ ಅವಮಾನ, ಅದು ನನಗೊಂದು ಆ ಬಲಿ ಸಿಕ್ಕೋ ಹಾಗೆ ಮಾಡಿದ್ರೆ ನಾನು ಯಾಕೆ ಮನುಷ್ಯರನ್ನು ತಿಂತೀನಿ ಅಂಥೇಳಿ ಅವನು ಅವಳನ್ನು ಕುಲದೇವತೆಯಾಗಿ ಎಲ್ಲೊಂದು ಕಡೆ ಪ್ರತಿಷ್ಠಾಪನೆ ಮಾಡಿ ಅವಳಿಗೆ ಬಲಿ ಸಿಕ್ಕೋ ಹಾಗೆ ಮಾಡ್ತಾನೆ. ಆ ಥರದ್ದು ಎರಡು ಮೂರು ಜಾನರ್ ಕಥೆಗಳಿದೆ. ನನಗೆ ಈ ಯಕ್ಷ ಮತ್ತು ಮನುಷ್ಯರಿಗೆ ಏರ್ಪಡೋ ಈ ಥರ ಸಂಬಂಧಗಳಿದೆಯಲ್ಲ, ಅದೊಂದು ಬಹಳ ಕುತೂಹಲಕಾರಿಯಾದ ಸಂಗತಿ ಅದು. ಇನ್ನೊಂದು ಕಥೆಯಲ್ಲಂತೂ ಯಕ್ಷಿ ಒಬ್ಬಳು ಮನುಷ್ಯನನ್ನು ಮದುವೆ ಕೂಡ ಆಗ್ಬಿಡ್ತಾಳೆ, ಅವಳಿಗೊಬ್ಬ ಮಗಳು ಕೂಡ ಹುಟ್ಟುತ್ತಾಳೆ ಅದರಲ್ಲಿ. ಅವಳು ಅವಳು ಹೋಗುವಾಗ ನಲವತ್ತೊಂದು ದಿನ ಆದಮೇಲೆ ಮಗುವನ್ನು ಕೈಯಲ್ಲಿಟ್ಟು ನಾನು ಮನುಷ್ಯರ ಜೊತೆಗೆ ಸಂಬಂಧ ಬೆಳೆಸಿದ್ರಿಂದ ನನ್ನ ಆಯುಸ್ಸು ಮುಗಿಯುತ್ತೆ ಅಂತ ವಾಪಸ್ ಹೋಗ್ತಾಳೆ. ಇವನಿಗೆ ಸಾಯುವ ಕಾಲ ಬಂದಾಗ ಯಕ್ಷಿ ಮಗಳು ಅವಳು, ಆ ಮಗಳಿಗೆ ಹೇಳ್ತಾನೆ, ನಿನ್ನಿಂದ ಬಹಳ ಒಳ್ಳೇದಾಗ್ತಾ ಇದೆಯಮ್ಮ, ನನ್ನ ಜೀವನ ಅವಧಿ ಮುಗೀತಾ ಇದೆ, ನೀನು ನಮ್ಮ ಕುಲದೇವತೆಯಾಗಿ ಇಲ್ಲಿ ನೆಲೆಗೊಳ್ಳಬೇಕು ಅಂತ ಹೇಳಿ ಅವಳ ಮಾನವ ಜನ್ಮದಲ್ಲಿ ಇನ್ನೊಬ್ಬ ಮಗ ಇರ್ತಾನೆ, ಅವನನ್ನು ಕರೆದು ಹೇಳ್ತಾಳೆ, ನೀವು ಆರಾಧನೆ ಮಾಡಬೇಕು ನೀನು ಅಂತೇಳಿ. ಆಮೇಲೆ ಈ ಯಕ್ಷಿ, ಇದು ಬಹಳ ಕುತೂಹಲಕಾರಿಯಾಗಿದೆ, ಆಮೇಲೆ ದೇವತೆಯ ರೂಪದಲ್ಲಿ ಬೆಂಕಿ ಚೆಂಡಿನ ರೂಪದಲ್ಲಿ ಕಾಣ್ತಾ ಇರ್ತಾಳೆ. ಇದು ಇದರಲ್ಲಿ ತುಂಬ ಅರ್ಥಗಳನ್ನು ಹುಡುಕ್ಬೋದು ಈ ಥರದ ಕತೆಗಳಲ್ಲಿ. ಮತ್ತು ಈ ಥರದ ಯಕ್ಷಿ ಕಥೆಗಳು ತುಂಬ ಇದೆ. ನಾನು ಈ ಪುಸ್ತಕ ನೀವೇ ಓದಬೇಕು, ನಾನೆಲ್ಲವನ್ನೂ ಕಥೆಯನ್ನು ವಿವರಿಸೋಕ್ಕೋಗಲ್ಲ. ಇದು ಅಲ್ಲದ ಇನ್ನೊಂದು ಮೂರನೇ ಸಂಬಂಧ ನಾವು ನೋಡಬಹುದಾಗಿದ್ದು ಅಂತ ಹೇಳಿದರೆ ಪ್ರಾಣಿ ಜಗತ್ತಿನ ಜೊತೆಗಿದ್ದು. ಈ ಪ್ರಾಣಿ ಜಗತ್ತಿನ ಜೊತೆಗಿನ ಸಂಬಂಧ ಬಹುಶಃ ಕೇರಳದಲ್ಲಿ ಹೆಚ್ಚು ಸಿಕ್ಕುವುದು ಆನೆ ಜೊತೆಗಿನ ಸಂಬಂಧ. ಸೊ ಮನುಷ್ಯರು ಮತ್ತು ಆನೆ, ಆನೆ ಹೇಗೆ ಮನುಷ್ಯರಿಗೆ ಹೊಂದ್ಕೊಳ್ಳುತ್ತೆ, ಈ ಥರದ ಕಥೆಗಳಿದ್ರಲ್ಲಿ ತುಂಬ ಅದ್ಭುತವಾಗಿದೆ. ಒಬ್ಬ ರಾಜ, ಅವನು ಬೆಳಗಿನ ಜಾವ ನಾಲ್ಕೂವರೆಗೆ ಆನೆ ಅವನ ಮನೆ ಹತ್ರ ಹೋದರೆ ಅವನಿಗೆ ಕಬ್ಬು ಗಿಬ್ಬು ಎಲ್ಲ ಕೊಡ್ತಾ ಇರ್ತಾನೆ. ಆನೆ, ಆ ರಾಜ ಸತ್ತೋಗ್ಬಿಡ್ತಾನೆ. ಆ ಆನೆಗೆ ಯಾರೂ ಹೇಳಲ್ಲ, ಅದು ಬಹಳ ಬೇಜಾರು ಮಾಡ್ಕೊಳ್ಳುತ್ತೆ ರಾಜ ಸತ್ತೋದ್ರೆ ಏನು ಗೊತ್ತಾಗುತ್ತೆ. ಅದು ಅದ್ರ ಅದ್ರ ಪಾಡಿಗೆ ಅದು ನಾಲ್ಕೂವರೆಗೆ ಹೋಗಿ ಅಲ್ಲಿ ಕೂಗ್ಕೊಳ್ಳುತ್ತೆ. ಅವನು ಹೊಸ ರಾಜನಿಗೆ ಇದು ಗೊತ್ತಿಲ್ಲ, ಇದು ಅವನು ಇದು ಯಾರದು ಇಷ್ಟೊತ್ತಲ್ಲಿ ಆನೆ ಬಂದು ಕೂಗ್ಕೊಳ್ತಾ ಇದೆ, ಯಾರು ನೋಡ್ತಾ ಇಲ್ಲ ಅಂತ ಗಲಾಟೆ ಮಾಡ್ತಾನೆ. ಆನೆ ವಾಪಸ್ ಓಡ್ ಬಂದ್ಬಿಡುತ್ತೆ. ಅದು ಎಷ್ಟು ಸೂಕ್ಷ್ಮ ಇದೆ ನೋಡಿ, ಆನೆಗೆ ಗೊತ್ತಾಗತ್ತೆ ಅವ್ನು ಸತ್ತೋಗಿದ್ದಾನೆ ರಾಜ ಅಂತೇಳಿ, ಅದು ಅಳ್ತಾ ಇರುತ್ತೆ ಅದು. ಅವಾಗ ಆ ರಾಜನಿಗೆ ಗೊತ್ತಾಗತ್ತೆ ನಾನು ತಪ್ಪು ಮಾಡಿದ್ದೀನಿ ಅಂತ ಹೇಳಿ, ಇಲ್ಲ ನಾನೇ ಬರ್ತೀನಿ ಅಂದಾಗ, ಇಲ್ಲ ನಾವಲ್ಲಿ ಹೋಗೋಣ ಅಂತ ಹೇಳಿ ಅವನು ಹೋಗ್ತಾನೆ.
ಆನೆಯ ಮಾವುತನಿಗೂ ಮತ್ತು ಆನೆಗೂ ಅರವತ್ನಾಲ್ಕು ವರ್ಷ ಈ ಕಥೆಯಲ್ಲಿ. ಮಾವುತ ಸತ್ತ ಮೇಲೆ, ಸತ್ತ ದಿವಸವೇ ಆನೆ ಒಂದು ಮರದ ಕೆಳಗೆ ಹೋಗಿ ಮಲ್ಕೊಂಡು ಅದು ತನ್ನ ಜೀವವನ್ನು ಬಿಡುತ್ತೆ. ಈ ಥರದ ಕಥೆಗಳು ತುಂಬ ಇದೆ ಇದರಲ್ಲಿ. ಇದು ಇದು ನೀವು ತುಂಬ ಇದನ್ನು ಮಾಂತ್ರಿಕ ಅಂತ ಏನು ಕರಿಬೇಕಾಗಿಲ್ಲ. ಈ ಥರದ ಉದಾಹರಣೆಗಳು ನಿಮ್ಮ ಜೀವನದ ಸುತ್ತಮುತ್ತನೇ ಸಿಕ್ಕುತ್ತೆ. ನಾಯಿ ಜೊತೆಗೆ ಯಾವ ಥರ ಸಂಬಂಧಗಳು ಬೆಳೆಯುತ್ತೆ ಅಂತೇಳಿ. ಅಂದರೆ ನೀವು ಇದನ್ನೆಲ್ಲ ಒಂದೇ ಜಾನರಲ್ಲಿ ಇಡುವ ಉದ್ದೇಶದಲ್ಲಿ ಈ ಸ್ವಭಾವದ ಜೊತೆಗಿನ ಸಂಘರ್ಷಗಳು ಹೇಗೆ ನಡೆಯುತ್ತೆ, ಇದು ನನಗೆ ಬಹಳ ಕುತೂಹಲಕಾರಿಯಾದಂತಹ ಸಂಗತಿ. ಇದಾದ ಮೇಲೆ ನನಗೆ ಇನ್ನೊಂದು ಬಹಳ ವಿಶಿಷ್ಟವಾದ ಜಗತ್ತು ಅಂತಂದರೆ ಈ ಗುರು ಶಿಷ್ಯ ಪರಂಪರೆಯದು. ಇದರಲ್ಲಿ ತುಂಬ ಕಥೆಗಳು ಆ ಥರದ್ದಿದೆ. ನಿಮಗೆ ಈ ದೈವಿಕ ನಂಬಿಕೆಗಳು ಈ ಥರದ್ದನ್ನೆಲ್ಲ ಇಟ್ಕೊಂಡು ಮಾತನಾಡುವಾಗ ನಿಮಗೊಬ್ಬ ಗುರು, ಅವನ ಶಿಷ್ಯ ಆಗೋದಕ್ಕೆ ಇವನು ಏನೇನೋ ಕಷ್ಟಪಡ್ತಾನೆ. ಶಿಷ್ಯ ಆದ ಮೇಲೆ ಅವನು ಆ ಶಿಷ್ಯತ್ವವನ್ನು ಹೇಗೆ ಗಳಿಸ್ಕೊಳ್ತಾನೆ ಅಂಥೇಳಿ ಇದಕ್ಕೊಂದು ರೂಪಕದ ಥರ ಒಂದು ಕತೆ ಬರುತ್ತೆ ಇದರಲ್ಲಿ. ಅವನು ಬಹಳ ದೊಡ್ಡ ಪರಾಕ್ರಮಿ, ಅವನು ನೀ ಎಷ್ಟು ಜನನ ಎದುರಿಸ್ತೀಯ ಅಂದರೆ ಒಂದು ಲಕ್ಷ ಅಂತ ಹೇಳ್ತಾನೆ. ಗುರುವಿನ ಜೊತೆ ಕಲಿತಾ ಕಲಿತಾ ಕೊನೆಗೆ ಇನ್ನೊಂದು ಹತ್ತು ಜನ ಬಿಟ್ಬಿಟ್ಟು ಎಷ್ಟು ಜನ ಅಂತಂದರೆ ಹತ್ತು ಸಾವಿರ ಅಂತ ಹೇಳ್ತಾನೆ. ಆಮೇಲೆ ಒಂದು ಸಾವಿರ ಅಂತ ಹೇಳ್ತಾನೆ. ಕೊನೆಗೆ ಅವನಿಗೆ ವಿದ್ಯೆ ಎಲ್ಲ ಅರ್ಥ ಆದಮೇಲೆ ಆಗತ್ತೆ, ನಾನು ಒಬ್ಬರನ್ನ ಎದುರಿಸ್ತೀನಿ ಅಂತ ಹೇಳ್ತಾನೆ. ಅಂದರೆ ನಿಮಗೆ ಈ ವಿದ್ಯೆ ಅಂತ ಹೇಳುವುದು ಎಲ್ಲೋ ಒಂದು ಕಡೆ ನಿಮ್ಮ ಶಕ್ತಿಯನ್ನು, ನಿಮ್ಮ ಮಿತಿಯನ್ನು, ವಾಸ್ತವತೆಯನ್ನು ಕಲಿಸುತ್ತೆ ಅಂತ ಹೇಳೋದು. ಇದು ಈ ಥರದ ತಾತ್ವಿಕತೆ ಈ ಥರದ ಈ ಕಥೆಗಳಲ್ಲಿ ತುಂಬ ಸಿಕ್ಕತ್ತೆ. ನನಗೊಂದು ಎರಡು ಮೂರು ಉದಾಹರಣೆ ಹೇಳಿ ಇದನ್ನು ಮುಗಿಸ್ತೇನೆ ನಾನು. ಒಂದು ಬಹಳ ಕುತೂಹಲಕಾರಿಯಾದ ಸಂಗತಿ, ನಮಗೆ ನಮಗಿರೋ ಎಲ್ಲ ಒಂದು ದೊಡ್ಡ ಆಸೆ ಏನು ಅಂತಂದರೆ ಸಾವನ್ನು ಗೆಲ್ಲೋದು ಹೇಗೆ ಅಂಥೇಳಿ. ನಮ್ಮ ಅಲ್ಟಿಮೇಟ್ ಭಯ ಇರೋದೇ ಸಾವಿಂದ. ಅದು ಜಗತ್ತಿನ ಎಲ್ಲ ಕಥೆಗಳಲ್ಲಿರೋ ಪ್ರಶ್ನೆ. ಇದರಲ್ಲಿ ಬಹುಶಃ ಎರಡು ಮೂರು ಕಥೆಗಳಲ್ಲಿ ಪ್ರಶ್ನೆ ಬರುತ್ತೆ. ಅವನು ಅವನ ಸಾವು ಇಂಥ ದಿವಸ ಅಂತ ಗೊತ್ತಾಗ್ಬಿಡುತ್ತೆ. ಗೊತ್ತಾದಾಗ ಅವನು ಅದೊಂದು ದೇವಸ್ಥಾನದ ಹತ್ರ ಹೋಗ್ಬಿಟ್ಟು ಅಲ್ಲಿ ದೇವಸ್ಥಾನ ಪಾಳು ಬಿದ್ದಿದ್ದು ನೋಡಿ ಇಡೀ ರಾತ್ರಿ ದೇವಸ್ಥಾನವನ್ನು ಕಟ್ಟಿಸ್ಬೇಕು ಹೆಂಗೆ ಅಂತ ಯೋಚನೆ ಮಾಡ್ತಾ ಇರ್ತಾನೆ. ಇದರಿಂದ ಅವನ ಸಾವು ಮುಂದಕ್ಕೆ ಹೋಗುತ್ತೆ. ಸೊ ಅವನಿಗೆ ಆಯಸ್ಸು ಜಾಸ್ತಿ ಆಗುತ್ತೆ. ಅಂದರೆ ನಿಮ್ಮ ದೈವಿಕ ಚಿಂತನೆಗಳು ನಿಮ್ಮ ಈ ಸಾವನ್ನು ಗೆಲ್ಲೋದಕ್ಕೆ ಹೇಗೆ ಸಹಾಯ ಮಾಡುತ್ತೆ ಎನ್ನುವ ಒಂದು ಮಾದರಿ ಇದರಲ್ಲಿ ಇದೆ. ಆಮೇಲೆ ಇನ್ನೊಂದು ಗುರು ಶಿಷ್ಯರ ಪರಂಪರೆಗೆ ಬರುವಾಗ ಇನ್ನೊಂದು ಕಥೆಯಲ್ಲಿ ಸಾವಿನ ಈ ಹಾವಿನ ವಿಷಕ್ಕೆ ಔಷಧಿ ಕಂಡುಹಿಡಿಬೇಕು ಅಂಥೇಳಿ ಬಹಳ ಯಾರೋ ಹೇಳ್ತಾನೆ. ಅವನು ಗುರು ಇವನು ದಡ್ಡ, ಇವನಿಗೇನು ಹೇಳ್ಕೊಡೋದು ಅಂತ ಹೇಳ್ಬಿಟ್ಟು ಅವನು ಕುಂಬಳಕಾಯಿ ಹೆಸರು ಹೇಳ್ಬಿಟ್ಟು ಇದು ಸಾವಿನ ಅಂತ ಹೇಳ್ತಾನೆ. ಒಂದು ಲಕ್ಷ ಜಪ ಮಾಡೋದಂದ್ರೆ ಒಂದು ಲಕ್ಷ ಜಪ ಮಾಡ್ತಾನೆ. ಕೊನೆಯಲ್ಲಿ ನಿಜವಾಗ್ಲೂ ಒಂದು ಸಾವಿನ ಹಾವಿನ ಕಡಿತದಿಂದ ಸಾವು ಉಂಟಾದಾಗ ಇವನ ಗುರುವಿನ ಮಂತ್ರ ಉಪಯೋಗ ಆಗಲ್ಲ, ಇವನು ಕುಂಬಳಕಾಯಿ ಮಂತ್ರವೇ ಅಲ್ಲಿ ಬಳಸುತ್ತೆ. ಅಂದರೆ ನಂಬಿಕೆ ಅನ್ನೋದು ಎಷ್ಟು ದೊಡ್ಡದು ಅಂತ ಹೇಳುವ ಕತೆಗಳು ಇದರಲ್ಲಿ ಇದೆ. ಸೊ ಈ ಥರದ ಅನೇಕ ಮಾದರಿಯ ಕತೆಗಳನ್ನು ಇಟ್ಕೊಂಡು ನಾನು ಒಂದು ಭಾಷಾ ಅಂತಿಮವಾಗಿ ಹೇಳಬೇಕು ಅಂತ ಬಯಸ್ತೇನೆ. ಏನು ಅಂತಂದರೆ, ನಾವು ಆಧ್ಯಾತ್ಮದ ನೆಲೆಯಲ್ಲಿ ಮಾತನಾಡುವಾಗ ಬೇರೆ ಬೇರೆ ದೊಡ್ಡ ದೊಡ್ಡ ತಾತ್ವಿಕತೆಗಳನ್ನು ಹೇಳ್ತೀವಲ್ಲ, ಎಲ್ಲ ತಾತ್ವಿಕತೆಯ ಮೂಲ ಇರುವುದು ಮಾನವೀಯತೆಯಲ್ಲಿ. ನಮ್ಮ ಆಧ್ಯಾತ್ಮಿಕತೆ ಈ ಮಾನವೀಯತೆಯ ಮೂಲವನ್ನು ಕಳ್ಕೊಂಡ್ಬಿಟ್ರೆ, ಯಾರೊಬ್ಬಳು ಏಕಾದಶಿ ಮಾಡ್ತಾ ಇರ್ತಾಳೆ ಇದರಲ್ಲಿ ಕತೆಯಲ್ಲಿ, ಅವಳು ಗಂಡ ಸತ್ತೋಗ್ಬಿಡ್ತಾನೆ, ಇವಳಿಗೆ ಕ್ಯಾಲೆಂಡರ್ ಗೊತ್ತಿಲ್ಲ, ಪಂಚಾಂಗ ಗೊತ್ತಿಲ್ಲ, ಏನೂ ಗೊತ್ತಿಲ್ಲ, ಇವಳು ಹನ್ನೊಂದನೇ ದಿವಸ ಲೆಕ್ಕ ಹಾಕ್ಕೊಂಡು ಏಕಾದಶಿ ಮಾಡ್ತಾ ಇರ್ತಾಳೆ. ಯಾರೋ ಬರ್ತಾರೆ ಅವ್ರ ಮನೆಗೆ, ಇವತ್ತು ಏಕಾದಶಿ, ಇವತ್ತು ಊಟ ಇಲ್ಲ ಅಂತ ಹೇಳ್ತಾಳೆ. ಅದೇ ನಿಮಗೆ ಪಂಚಾಂಗದ ಲೆಕ್ಕಾಚಾರ ಗೊತ್ತಿದ್ರೆ ಇದು ಗೊತ್ತಾಗತ್ತೆ. ಏಕಾದಶಿ ಕೆಲವು ಸಲ ಉಪುರಿ ಬೀಳುತ್ತೆ, ದಶಮಿ ಜಾಸ್ತಿ ಬಿದ್ದಿರುತ್ತೆ, ಏಕಾದಶಿ ಮಾರದಿನ ಹೋಗುತ್ತೆ. ಕೆಲ ನಮ್ಮ ಕೆಲವು ಪಂಚಾಂಗದಲ್ಲಂತೂ ಅತಿರಿಕ್ತ ಏಕಾದಶಿ ಇರುತ್ತೆ. ಏಕಾದಶಿ ದಿವಸ ಹಸ್ತ ನಕ್ಷತ್ರ ಬಂದರೆ ಹಸ್ತ ನಕ್ಷತ್ರ ಮುಗಿಯೋವರೆಗೂ ಏಕಾದಶಿ ಕಂಟಿನ್ಯೂ ಆಗುತ್ತೆ. ಈ ಥರದ ಏಕಾದಶಿ ಇರೋದ್ರಿಂದ ಅವಳು ಅವಳಿಗೆ ಲೆಕ್ಕ ಇದೆಲ್ಲ ಗೊತ್ತಿಲ್ಲ, ಅವಳಿಗೆ ಹನ್ನೊಂದು ದಿವಸಕ್ಕೆ ಏಕಾದಶಿ ಅಷ್ಟೇ ಗೊತ್ತು. ಇವನು ಪಕ್ಕದ ಮನೆಗೆ ಹೋಗ್ತಾನೆ, ಅಲ್ಲಿ ನೆಕ್ಸ್ಟ್ ಡೇ ಏಕಾದಶಿ ಅಂತಾನೆ. ವಾಪಸ್ ಇಲ್ಲಿ ಬಂದು ನೋಡಿದಾಗ ಇವನು ಮತ್ತೆ ಪಂಚಾಂಗ ಕವಡೆ ಹಾಕಿ ನೋಡ್ತಾನೆ, ಆ ಕವಡೆ ಅವತ್ತು ಏಕಾದಶಿ ತೋರಿಸ್ತಿರುತ್ತೆ ಅವಳ ಮನೆಯಲ್ಲಿ. ಅಂದರೆ ನಂಗೆ ಇದು ಎಷ್ಟು ದೊಡ್ಡ ರೂಪಕ ಅಂತ ಅನ್ಸಿದ್ರೆ, ನಮ್ಮ ದೊಡ್ಡ ದೊಡ್ಡ ಸಿದ್ಧಾಂತಗಳು ನಿಲ್ಲಬೇಕಾಗಿದ್ದು ವಾಸ್ತವವಾಗಿ ಇಲ್ಲಿ. ಅಂದರೆ ನಿಮ್ಮ ನಂಬಿಕೆಯ ಜಗತ್ತಿಗೆ ಸಂಪರ್ಕ ಕಳ್ಕೊಂಡು ವೈಚಾರಿಕತೆ ಇದೆಯಲ್ಲ, ಇದು ಬಹುಶಃ ಎಷ್ಟು ಅರ್ಥಹೀನವಾಗತ್ತೆ ಅನ್ನೋದನ್ನು ಈ ಮಾದರಿಯ ಕತೆಗಳನ್ನು ಹೇಳುತ್ತೆ. ಈ ಥರದ್ದೊಂದು ವಿಶಿಷ್ಟ ಕಥಾಗುಚ್ಛವನ್ನು ಕೊಟ್ಟೆ. ಇದು ಖಂಡಿತ ಮಕ್ಕಳು ಮಾತ್ರ ಓದಬೇಕಾದ ಕತೆ ಅಲ್ಲ, ದೊಡ್ಡವರು ಓದಿ ಇದನ್ನು ಮಕ್ಕಳಿಗೆ ಹೇಳಬೇಕಾದ ಕತೆ. ಯಾಕಂದರೆ ಇವತ್ತು ಇಂಟರ್ನೆಟ್ನಲ್ಲಿ ಎಂತೆಂಥದೋ ಕತೆಗಳು ಸಿಗ್ತಾ ಇದೆ. ಹಾಗಾಗಿ ಈ ಮಾದರಿಯ ಕತೆಗಳನ್ನು ಹೇಳಬೇಕು. ಇಂತಹ ಕತೆಗಳನ್ನು ಕನ್ನಡಕ್ಕೆ ತಂದ ಸಂಧ್ಯಾ ಪೈ ಅವರಿಗೆ ನಾನು ನಿಮ್ಮೆಲ್ಲರ ಪರವಾಗಿ ಕೃತಜ್ಞತೆಯನ್ನು ಸಲ್ಲಿಸ್ತೇನೆ. ಇನ್ನೊಂದು ಬಹಳ ವಿಶಿಷ್ಟವಾದ ಕಾದಂಬರಿ. ನಾನು ಈ ಕಾದಂಬರಿ ಬಗ್ಗೆ ಈ ಮುಂಚೆನೇ ಸಾಕಷ್ಟು ಕೇಳಿದ್ದೆ. ನಾನು ಈ ಕಾದಂಬರಿ ಬಗ್ಗೆ ದೀಪಾ ಮೊಕಾಶಿಯವರ ಕಾದಂಬರಿ, Chandrakanta Pokale ಅವರು ಅದನ್ನು ತುಂಬ ಸೊಗಸಾಗಿ ಕನ್ನಡಕ್ಕೆ ತಗೊಂಡು ಬಂದಿದ್ದಾರೆ. ದೇವರು ಹೊರಟನು ಅಂತ ಹೇಳಿ ಇದು ಸಾವಿರದ ಒಂಬೈನೂರ ಅರವತ್ತೊಂದನೇ ಇಸ್ವಿನಲ್ಲಿ ಬರೆದಂತಹ ಕತೆ ಅಂತ ಕೇಳಿದೆ. ನಾನು ಅರವತ್ತೊಂದರ ಕಾಲಘಟ್ಟ ಮಹಾರಾಷ್ಟ್ರದಲ್ಲಿ ಹೇಗಿತ್ತು ಅಂತ ಊಹಿಸ್ಕೊಂಡು ಈ ಕಾದಂಬರಿಯನ್ನು ಅರ್ಥ ಮಾಡ್ಕೊಳ್ಳೋಕೆ ಪ್ರಯತ್ನ ಪಟ್ಟೆ. ಇದು ಈ ಕಾದಂಬರಿಯ ಮುಖ್ಯ ಕಥಾವಸ್ತು ಇದೆಯಲ್ಲ, ಇದು ಬಹುಶಃ ನನ್ನ ಅನುಭವಕ್ಕೆ ಭಾಳ ಹತ್ತಿರ ಆಗಿದ್ದು. ಯಾಕಂದರೆ ನಮ್ಮ ಮಧ್ಯ ಕರ್ನಾಟಕ ಮತ್ತು ಮಹಾರಾಷ್ಟ್ರ ಈ ಬಾರ್ಡರ್ ಜಾಗದಲ್ಲೆಲ್ಲ ಒಂದು ಅವಧೂತ ಪರಂಪರೆ ಬಹಳ ದಟ್ಟವಾಗಿದೆ. ಈ ಅವಧೂತ ಪರಂಪರೆಯಲ್ಲಿ ನಿಮಗೆ ಮನೆ ಮನೆಯಲ್ಲಿ ದೇವಸ್ಥಾನಗಳು, ಊರಿನವರೆಲ್ಲ ಸೇರಿ ಆ ದೇವಸ್ಥಾನದಲ್ಲಿ ಪೂಜೆ ಮಾಡ್ತಕ್ಕಂತಹದ್ದು, ಇಂಥದ್ದೊಂದು ಕ್ರಮ ಇದ್ದೇ ಇದೆ. ಹೀಗಾಗಿ ಈ ದೈವ ನಂಬಿಕೆ ಅಂತ ಹೇಳೋದು ಇದೆಯಲ್ಲ, ಅದೊಂದು ಸಮುದಾಯದ ನಂಬಿಕೆ ಹೌದು, ವ್ಯಕ್ತಿಗತ ನಂಬಿಕೆ ಹೌದು, ಏಕಕಾಲದಲ್ಲಿ ಎರಡು ಸಂಭವಿಸ್ತಕ್ಕಂಥ ಒಂದು ಘಟನೆ ಇದು. ಈ ಕಾದಂಬರಿ ಇದೇ ತಾತ್ವಿಕತೆಯನ್ನು ಇಟ್ಕೊಂಡು ಪ್ರಶ್ನೆ ಮಾಡ್ತಾ ಹೋಗುತ್ತೆ. ಅಂದರೆ ನಿಮ್ಗೆ ಈ ನಂಬಿಕೆ ಅನ್ನೋದು ಎಲ್ಲಿ ವೈಯಕ್ತಿಕ ಆಗುತ್ತೆ, ಎಲ್ಲಿ ಸಾರ್ವತ್ರಿಕ ಆಗತ್ತೆ ಅಂತ ಹೇಳಿ. ಇಲ್ಲಿ ದೇವರು ಮುನ್ನೂರು ವರ್ಷ ಆದ ಮೇಲೆ ದೊಡ್ಡ ಮನೆಯ ಹಿರಿಯ ಮಗ ಅದನ್ನು ತಗೊಂಡು ಹೊರಟಿದ್ದಾನೆ. ಯಾಕಂದ್ರೆ ಅವನ ಹತ್ರ ಹಣ ಇದೆ ಅವನ ಹತ್ರ. ಆದರೆ ಆ ದೇವರು ನಿಜವಾಗ್ಲೂ ನೋಡ್ಕೋಬೇಕು ಅಂತ ಇರ್ತಕ್ಕಂಥವನು ಚಿಕ್ಕ ಮಗ, ಅವನ ಹತ್ರ ಹಣ ಇಲ್ಲ ಅವನ ಹತ್ರ. ಈ ಕಾದಂಬರಿಯ ಕೊನೆಯ ಭಾಗ ಇದೆಯಲ್ಲ, ಅವನು ಆ ದೇವ್ ನೀವು ನಾರ್ಮಲಿ ಈ ಥರದ ದೇವಸ್ಥಾನಗಳಲ್ಲಿ ಹೋದರೆ ಅಲ್ಲೊಂದು ಆ ದೇವ್ರ ಚಿತ್ರ ಕೂಡ ಅಂಟಿಸಿರ್ತಾರೆ, ಒಂದು ಪಟನ. ಅವನು ಯಾರಿಗೂ ಗೊತ್ತಾಗದ ಹಾಗೆ ಆ ದೇವರ ಚಿತ್ರದ ಪಟವನ್ನು ಕಟ್ ಮಾಡಿಕೊಂಡು ತನ್ನ ಬ್ಯಾಗಲ್ಲಿ ಇಟ್ಕೊಂಡು ಹೋಗ್ತಾನೆ. ನನಗೆ ಇದೊಂದು ಬಹಳ ಅದ್ಭುತವಾದ ರೂಪಕ ಅಂತ ಅನ್ಸುತ್ತೆ. ಅಂದರೆ ವೈಭವೋಪೇತ ದೇವರನ್ನು ದೊಡ್ಡ ಮಗ ಎತ್ಕೊಂಡು ಹೋಗ್ತಾನೆ, ಆ ದೇವರ ಚಿತ್ರವನ್ನು ಚಿಕ್ಕ ಮಗ, ಇದು ಎಲ್ಲರಿಗೂ ಗೊತ್ತಾಗೋಂಗೆ ಎತ್ಕೊಂಡು ಹೋಗೋನು ದೊಡ್ಡ ಮಗ, ಯಾರಿಗೂ ಗೊತ್ತಾಗದಂಗೆ ಎತ್ಕೊಂಡು ಹೋಗೋನು ಚಿಕ್ಕ ಮಗ. ಅಂದರೆ ದೇವರು ಚಿತ್ರದಲ್ಲಿದ್ದಾನೋ ಆ ವಿಗ್ರಹದಲ್ಲಿದ್ದಾನೋ ಅನ್ನೋದು ಒಂದು ಬಹಳ ಇಡೀ ಕಾದಂಬರಿ ಪ್ರಶ್ನೆಯನ್ನು ಮತ್ತೆ ಮತ್ತೆ ಎತ್ತುತ್ತಾ ಹೋಗುತ್ತೆ ಇದು. ಇದರಲ್ಲಿ ಆ ದೊಡ್ಡ ಮಗನ ಹೆಂಡತಿ ಇದ್ದಾಳೆ, ಅವನಿಗೆ ಮೈದನ್ಗೆ ತನ್ನ ತಂಗಿನ ಕೊಟ್ಟು ಮದುವೆ ಮಾಡಬೇಕು ಅಂತ ಹೇಳಿ. ಅವಳಿಗೆ ಆ ದೈವತ್ವ, ದೇವರು, ದೇವರ ವಲಸೆ ಯಾವುದು ಬಹಳ ಮುಖ್ಯವಾದ ಸಂಗತಿಯಾಗಿಲ್ಲ. ಅವಳ ಉದ್ದೇಶ ಇಡೀ ಇಲ್ಲಿಗೆ ಬಂದಿರೋದೇ ಅವಳು ಈ ಒಂದು ಮದುವೆಯನ್ನು ಮಾಡಬೇಕು ಅಂತ ಹೇಳಿ. ಇದು ನಮ್ಮ ಅನೇಕ ಮನೆತನದ ಕಥೆಗಳಲ್ಲಿ ಈ ಥರ ಸಿಕ್ಕುತ್ತೆ. ಅಂದರೆ ಎಲ್ಲ ಒಂದು ಮದುವೆ ಆಗ್ಬಿಟ್ರೆ, ಒಂದು ಸಂಬಂಧ ಆಗ್ಬಿಟ್ರೆ ಚೆನ್ನಾಗಿರುತ್ತೆ ಅಂಥೇಳಿ ಈ ಥರದ್ದೊಂದು ಪ್ರಯತ್ನ ಒಂದು ಕಡೆ ನಡೀತಾ ಇರುತ್ತೆ. ಇದರಲ್ಲಿ ಈ ಕಥಾನಾಯಕನಿಗೆ ಒಬ್ಬ ಚಿಕ್ಕಪ್ಪ ಇದ್ದಾನೆ, ಅವನೆಲ್ಲ ಸನ್ಯಾಸಿ ಆಗಿದ್ದಾನೆ. ಅವನ ಆರಂಭಿಕವಾಗಿ ಆ ಪ್ರಸ್ತಾಪ ಎಲ್ಲ ಬರುತ್ತೆ, ಅವನು ಸನ್ಯಾಸಿಯಾಗಿ ಎಲ್ಲೋ ಹೋಗಿರೋದು ಈ ಥರದ್ದೆಲ್ಲ ಬರುತ್ತೆ. ಅವನು ವಾಪಸ್ ಬರ್ತಾನೆ. ವಾಪಸ್ ಬಂದು ಇವರೆಲ್ಲ ದೇವರನ್ನು ಮಾಡಬೇಕು ಅಂತ ಅನ್ನುವಾಗ ವಾಪಸ್ ಬರ್ತಾನೆ ಅವನು. ವಾಪಸ್ ಬರುವಾಗ ಒಂದು ಮಾತು ಹೇಳ್ತಾನೆ, ನಾನು ಇಲ್ಲೇ ಇರ್ತೀನಿ ಇನ್ಮೇಲೆ, ಇಲ್ಲೇ ಇರೋದ್ರ ಜೊತೆಗೆ ಅವ್ನು ಮದುವೆನೂ ಮಾಡ್ಕೊಂಡ್ಬಿಡ್ತೀನಿ ಅಂತ ಹೇಳಿ. ಅಷ್ಟು ವರ್ಷ ಸನ್ಯಾಸಿ ಆದವನು. ಸೊ ಅವನಿಗೊಂದು ಸಂಬಂಧ, ಈ ಥರದ ಕಥೆಗಳೆಲ್ಲ ಈ ಚಿತ್ರದಲ್ಲಿ ಬರುತ್ತೆ. ಒಂದು ಸಣ್ಣ ಸಂಘರ್ಷ, ಯಾಕಂದರೆ ಒಬ್ಳು ಚಿಕ್ಕಮ್ಮ ಇದ್ದಾಳೆ, ಅವಳು ಬಾಲ ವಿಧವೆ, ಅವಳು ಅವಳು ಈ ಮನೆಯಲ್ಲಿರ್ತಕ್ಕಂಥವಳು. ಇವನು ಬಂದರೆ ಈ ಭಾವ ಒಂದ ನೀವಿರಬೇಕು ಇಲ್ಲ ನಾನಿರಬೇಕು, ಒಂದು ಸಂಘರ್ಷ ಏರ್ಪಡುತ್ತೆ ಅಂಥೇಳಿ. ಅಂದರೆ ನಿಮಗೆ ಈ ದೈವತ್ವ ಅನ್ನುವುದು ಈ ಸಂಘರ್ಷಗಳನ್ನು ಹೇಗೆ ಸೃಷ್ಟಿ ಮಾಡ್ತಾ ಹೋಗುತ್ತೆ ಅನ್ನೋದು ಬಹಳ ಕುತೂಹಲಕಾರಿಯಾದ ಸಂಗತಿ. ಆಮೇಲೆ ಬಹಳ ಮುಖ್ಯವಾಗಿ ಈ ಥರದ ಕಾದಂಬರಿ, ಇದು ಈ ಥರದ ಒಂದು ಜಾನರ್ ನಮ್ಮಲ್ಲಿ ಅರವತ್ತರ ದಶಕದಲ್ಲಿ ಇಡೀ ಭಾರತದಲ್ಲೇ ಕಾಣಿಸ್ಕೊಂಡಿದ್ದು, ದೇವರ ವಲಸೆ ಅಂತ ಹೇಳುವಂತಹದ್ದು. ಯಾಕೆಂತಂದರೆ ನಿಮ್ಗೆ ವಿಶಾಲವಾದ ಜಾಗಗಳಿತ್ತು, ವಿಶಾಲವಾದ ಹಳ್ಳಿಯ ಮನೆಗಳಿತ್ತು, ಆ ದೇವರ ಪರಂಪರೆಯನ್ನು ನೋಡ್ಕೊಳ್ಳೋರಿದ್ರು. ಆ ನೀವು ನಗರಕ್ಕೆ ಯಾವತ್ತು ವಲಸೆಗಳು ಶುರುವಾಗಿ ಹೋಯಿತೋ ಈ ದೇವರನ್ನ ಯಾರು ನೋಡ್ಕೊಳ್ತಾರೆ, ಯಾರು ಪೂಜೆ ಪುನಸ್ಕಾರಗಳನ್ನ ಮಾಡ್ತಾರೆ? ಈ ದೇವರ ವಲಸೆಗಳು ಮನುಷ್ಯರ ವಲಸೆಯ ಥರನೇ ದೇವರ ವಲಸೆಗಳು ಕೂಡ ಶುರುವಾಯಿತು. ದೇವರ ವಲಸೆ ಅಂತ ಹೇಳುವುದರ ಹಿಂದಿನ ಅನೇಕ ಸಾಂಸ್ಕೃತಿಕ ಸಂಗತಿಗಳಿದೆ, ಸಾಂಸ್ಕೃತಿಕ ಸಂಘರ್ಷಗಳಿದೆ. ಇದು ಬಹುಶಃ ನಮ್ಮ ನಂಬಿಕೆ ಮತ್ತು ಇಡೀ ತಾತ್ವಿಕತೆಗೆ ಸಂಬಂಧಪಟ್ಟ ಪ್ರಶ್ನೆ. ಇದು ಇಡೀ ಕಾದಂಬರಿ ಅದನ್ನು ಎತ್ತತ್ತೆ ಅಂತ ಹೇಳುವ ದೃಷ್ಟಿಯಿಂದ ಇದು ಬಹುಶಃ ಕನ್ನಡದ ಬಹಳ ಮುಖ್ಯವಾದ ಅನುವಾದಿತ ಕಾದಂಬರಿ ಆಗುತ್ತೆ. ನನಗೆ ಬಹುಶಃ ನಮ್ಮಲ್ಲಿ ಸಂಸ್ಕಾರ ಅಂಥ ಕಾದಂಬರಿಗಳ ಬಗ್ಗೆ ಇದ್ದಂತಹ ಚರ್ಚೆ ಇದರ ಬಗ್ಗೆ ಹೇಳಬೇಕು. ಅಂಥದ್ದೊಂದು ವಾತಾವರಣ ಇಲ್ದಿದ್ರೂ ಅಂಥದ್ದು ಸಾಧ್ಯ ಆಗುತ್ತೆ ಅಂತ ನಿರೀಕ್ಷೆ ಮಾಡಿ ನನ್ನ ಮಾತನ್ನು ಮುಗಿಸ್ತೀನಿ. ಎಲ್ಲರಿಗೂ ಧನ್ಯವಾದ.